ಕಿಚ್ಚ ಸುದೀಪ್ ಅವರ ಅಕ್ಕನ ಮಗನ ವೆಡ್ಡಿಂಗ್ ರಿಸೆಪ್ಷನ್ ಸಖತ್ ಗ್ರ್ಯಾಂಡ್ ಆಗಿ ನಿನ್ನೆ ನೆರವೇರಿದೆ. ರಾಜಕಾರಣಿಗಳು, ವಿಐಪಿಗಳು ಮತ್ತು ತಾರೆಯರ ಸಂಗಮಕ್ಕೆ ಶರಣ್ ಸುರೇಶ್ ಮತ್ತು ತಾರಿಣಿ ಅವರ ಆರತಕ್ಷತೆ ಕಾರ್ಯಕ್ರಮವು ಸಾಕ್ಷಿಯಾಯಿತು ಅಂದರೆ ತಪ್ಪಾಗಲಾರದು. ಅಲ್ಲಿರುವ ಫೋಟೋಸ್ಗಳು ಕೂಡ ಈಗ ವೈರಲ್ ಆಗಿವೆ. ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರ ಅಕ್ಕ ಸುರೇಖಾ ಸುರೇಶ್ ಪುತ್ರನ ವಿವಾಹ ಅದ್ದೂರಿಯಾಗಿ ನಿನ್ನೆ ನೆರವೇರಿದೆ. ಡಿಸೆಂಬರ್ 4ರಂದು ಬೆಂಗಳೂರಿನ ಚಾಮರವಜ್ರದಲ್ಲಿ ಶರಣ್ ಸುರೇಶ್ ಮತ್ತು ತಾರಿಣಿ ಜೋಡಿಯ ವೆಡ್ಡಿಂಗ್ ರಿಸೆಪ್ಷನ್ ಸಿಕ್ಕಾಪಟ್ಟೆ ಅದ್ದೂರಿಯಾಗಿ ನೆರವೇರಿದೆ. ಸುರೇಖಾ ಸುರೇಶ್ ಮತ್ತು ಮೋಹನ್ ಸುರೇಶ್ ಅವರ ದಂಪತಿಯ ಪುತ್ರನಾದ ಶರಣ್ ಸುರೇಶ್ ಅವರು ಶರಣ್ ಮತ್ತು ತಾರಿಣಿ ವೆಡ್ಡಿಂಗ್ ರಿಸೆಪ್ಷನ್ಗೆ ಸುಮಾರು ಕನ್ನಡ ತಾರೆಯರು, ರಾಜಕಾರಣಿಗಳು, ವಿಐಪಿಗಳು ಕೂಡ ಹಾಜರಾಗಿದ್ದಾರೆ. ಅಕ್ಕನ ಮಗನ ಮದುವೆಯಲ್ಲಿ ಕಿಚ್ಚ ಸುದೀಪ್ ಅವರು ತಮ್ಮ ಫ್ಯಾಮಿಲಿ ಸಮೇತ ಮಿರಿ ಮಿರಿ ಮಿಂಚಿದ್ದಾರೆ. ಅಲ್ಲಿರುವ ಫೋಟೋಸ್ಗಳು ಕೂಡ ಈಗ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇವೆ. ಸುದೀಪ್ ಅಕ್ಕನ ಮಗ ಶರಣ್ ಸುರೇಶ್ ವಿವಾಹ ತಾರಿಣಿ ಎಂಬುವರ ಜೊತೆಗೆ ಜರುಗಿದೆ. ಅಕ್ಕನ ಮಗನ ರಿಸೆಪ್ಷನ್ನಲ್ಲಿ ಕಿಚ್ಚ ಸುದೀಪ್ ಅವರು ಕೂಡ ಸಂಭ್ರಮದಿಂದ ಓಡಾಡಿದ್ದಾರೆ. ಇನ್ನು ಸಚಿವ ಸತೀಶ್ ಜಾರಕಿಹೊಳಿಯೂ ಕೂಡ ಸುದೀಪ್ ಅಕ್ಕನ ಮಗನ ಆರತಕ್ಷತೆಗೆ ಬಂದಿದ್ದರು. ಅದಲ್ಲದೆ ಕಿಚ್ಚ ಸುದೀಪ್ ಅವರ ಕ್ಲೋಸ್ ಫ್ರೆಂಡ್ ಆದ ಜೈರಾಮ್ ಕಾರ್ತಿಕ್ ಕೂಡ ರಿಸೆಪ್ಷನ್ಗೆ ಹಾಜರಿದ್ದರು. ಕಿಚ್ಚ ಸುದೀಪ್ ಅವರ ಆಪ್ತ ವಲಯದಲ್ಲಿ ಚಂದನ್ ಕುಮಾರ್ ಸಹ ಗುರುತಿಸಿಕೊಂಡಿದ್ದಾರೆ. ವೆಡ್ಡಿಂಗ್ ರಿಸೆಪ್ಷನ್ನಲ್ಲಿ ಚಂದನ್ ಕುಮಾರ್ ಸಹ ಬಂದಿದ್ದರು. ಇನ್ನು ಸತೀಶ್ ಜಾರಕಿಹೊಳಿ ಅವರು ಒಂದು ಪೋಸ್ಟ್ ಅನ್ನು ಹಾಕಿದ್ದಾರೆ. ಬೆಂಗಳೂರಿನಲ್ಲಿ ಇಂದು ರುವಾಂಡಾ ದೇಶದ ಭಾರತೀಯ ರಾಯಭಾರಿ ಶ್ರೀ ಮೋಹನ್ ಸುರೇಶ್ ಅವರ ಸುಪುತ್ರನ ವಿವಾಹ ಆರತಕ್ಷತೆಯಲ್ಲಿ ಭಾಗವಹಿಸಿ ನೂತನ ದಂಪತಿಗಳಿಗೆ ಶುಭಾಶಯವನ್ನು ತಿಳಿಸಿದೆ ಎಂದು ಜಾರಕಿಹೊಳಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಒಂದನ್ನು ಹಾಕಿದ್ದಾರೆ. ಶರಣ್ ಸುರೇಶ್ ಮತ್ತು ತಾರಿಣಿ ಅವರ ಆರತಕ್ಷತೆಗೆ ಸುದೀಪ್ ಅವರ ಪತ್ನಿ ಚಿನ್ನದ ಬಣ್ಣದ ಸೀರೆಯನ್ನು ಧರಿಸಿದ್ದರು. ಹಾಗೆಯೇ ಕಿಚ್ಚ ಸುದೀಪ್ ಅವರ ಇಬ್ಬರು ಸಹೋದರಿಯವರು, ಒಬ್ಬರು ಸುಜಾತ ಮತ್ತು ಇನ್ನೊಬ್ಬರು ಸುರೇಖಾ. ಇನ್ನು ಅದೇ ಚಕ್ರವರ್ತಿ ಚಂದ್ರಚೂಡ್ ಕೂಡ ಈ ಸುದೀಪ್ ಅವರ ಅಕ್ಕನ ಮಗನ ರಿಸೆಪ್ಷನ್ಗೆ ಹಾಜರಿದ್ದರು. ಸುದೀಪ್ ಅಕ್ಕನ ಮಗನ ಆರತಕ್ಷತೆ ರಾಜಕಾರಣಿಗಳು, ವಿಐಪಿಗಳು ಮತ್ತು ತಾರೆಯರ ಸಮಾಗಮಕ್ಕೆ ಒಂದು ಸಾಕ್ಷಿಯಾಗಿತ್ತು.